ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಅರ್ಜುನ ಶ್ರೀಕೃಷ್ಣನನ್ನು ಕೇಳಿದ, ನಾವು ಕೆಲವು ಸಲ ನಮಗಿಷ್ಟ ಇಲ್ಲದೆ ಇದ್ದರೂ ಬಲವಂತವಾಗಿ ಯಾವುದೋ ಒಂದಕ್ಕೆ ಕಟ್ಟು ಬಿದ್ದು ನಾವು ಕೆಲವು ಕೆಲಸಗಳನ್ನು ಮಾಡಿಬಿಡ್ತೀವಿ, ಪಾಪಗಳನ್ನು ಮಾಡಿಬಿಡ್ತೀವಿ. ಅಂಥ ಕಟ್ಟು ಬೀಳುವಂಥ ಪ್ರಬಲವಾದ ಶಕ್ತಿ ಯಾವುದು ಅಂತ ಶ್ರೀಕೃಷ್ಣನನ್ನು ಕೇಳಿದ ಅರ್ಜುನ. ಅದಕ್ಕೆ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ, ಶ್ರೀ ಭಗವಾನುವಾಚ ಕಾಮ ಏಷ ಕ್ರೋಧ ಏಷ ರಜೋ ಗುಣ ಸಮುದ್ಭವ ಮಹಾಶನೋ ಮಹಾಪಾಪ್ಮ ವಿದ್ಯೇ ನವಿಹ ವೈರಿಣಂ ಅಂತ ಹೇಳಿದ. ಅಂದರೆ ಈ ರಜೋಗುಣದಿಂದ ಉತ್ಪನ್ನವಾಗುವಂಥ ಕಾಮಕ್ರೋಧಗಳು ಇವು ಎಷ್ಟನ್ನಾದರೂ ತಿಂದು ಹಾಕ್ತವೆ. ಅಂದರೆ ನಮ್ಮಲ್ಲಿರ್ತಕ್ಕಂಥ ಒಳ್ಳೆಯ ಅಭಿಪ್ರಾಯ, ಒಳ್ಳೆಯ ಗುಣ ಇವೆಲ್ಲವನ್ನೂ ತಿಂದು ಹಾಕ್ಬಿಡ್ತವೆ. ಈ ಕಾಮಕ್ರೋಧಗಳಿಗೆ ಬಲಿಯಾಗಿ ನಾವು ಪಾಪದ ಕೆಲಸಗಳನ್ನು ಮಾಡ್ತೀವಿ. ಈ ಲೋಕದಲ್ಲಿ ಈ ಕಾಮಕ್ರೋಧಗಳೇ ನಮಗೆ ಶತ್ರುಗಳು ಅಂತ ಹೇಳ್ದ. ನಮಗೆ ಅನೇಕ ಸಲ ವಿಧಿ ಇಲ್ಲದೆ ನಾವು ಕೆಲವು ಕೆಲಸಗಳನ್ನು ಯಾವುದಕ್ಕೋ ಕಟ್ಟಿಬಿದ್ದು ಮಾಡ್ತೀವಿ, ನಮ್ಮ ಅನುಭವಕ್ಕೆ ಬರ್ತಾ ಇತ್ತು. ಅದಕ್ಕೆ ಕಾರಣ ಈ ರಾಗ ಮತ್ತು ದ್ವೇಷ. ರಾಗದ್ವೇಷಗಳು ಅಂದರೆ ಏನು ಅಂತ ಹೇಳಿದೆ. ಆ ರಾಗದ್ವೇಷಗಳಿಂದ ನಾವು ಕಾಮ ಮತ್ತು ಕ್ರೋಧಗಳಿಗೆ ಕಟ್ಟು ಬೀಳ್ತೀವಿ. ಇಲ್ಲ ಕಾಮಕ್ಕೆ, ಇಲ್ಲ ಕ್ರೋಧಕ್ಕೆ. ಮೋಹ, ಲೋಭ, ಮದ ಇವುಗಳು ಇದ್ದಾವೆ. ವಿಶೇಷವಾಗಿ ಕಾಮಕ್ರೋಧಗಳಿಗೆ ಕಟ್ಟುಬೀಳ್ತೀವಿ. ನಮ್ಮ ಸ್ವಾರ್ಥಕ್ಕೋಸ್ಕರ ನಮ್ಮಲ್ಲಿರ್ತಕ್ಕಂಥ ಬುದ್ಧಿವಂತಿಕೆಯನ್ನು, ನಮ್ಮಲ್ಲಿರುವಂಥ ಶಕ್ತಿಯನ್ನು, ನಮ್ಮ ವಿದ್ಯೆಯನ್ನು, ನಮ್ಮ ಐಶ್ವರ್ಯವನ್ನು ಎಲ್ಲವನ್ನೂ ಕೂಡ ನಾವು ವ್ಯಯ ಮಾಡ್ತೀವಿ. ಈ ಕಾಮಕ್ರೋಧಗಳಿಗೋಸ್ಕರ ನಾವು ಇವನ್ನೆಲ್ಲ ವ್ಯಯ ಮಾಡಿಬಿಡ್ತೀವಿ. ಇವೆಲ್ಲವೂ ಕೂಡ ಯಾವುದರಿಂದ ಬರುತ್ತೆ ಅಂದರೆ ರಜೋಗುಣದಿಂದ ಬರುತ್ತೆ. ನಮ್ಮಲ್ಲಿ ಇರ್ತಕ್ಕಂಥ ಮೂರು ಗುಣಗಳು ಮನುಷ್ಯನಲ್ಲಿ ಇರ್ತಕ್ಕಂಥದ್ದು ಅನೇಕ ಸಲ ಬಂದಿದೆ ಆಗಲೇ, ಸತ್ವಗುಣ, ರಜೋಗುಣ, ತಮೋಗುಣ. ಇವು ಈ ರಜೋಗುಣದಿಂದ ಕೆಲವು ನಮಗೆ ಬುದ್ಧಿ ಇದ್ದರೂ ಕೂಡ ಕೆಲವು ತಪ್ಪುಗಳನ್ನು ಮಾಡ್ತೀವಿ. ಬುದ್ಧಿನೇ ಇಲ್ಲದೆ ಮಾಡುವಂಥವು ತಮೋಗುಣ, ಅದರಿಂದ ಮಾಡ್ತೀವಿ. ಬುದ್ಧಿ ಇದ್ದು ಉತ್ತಮವಾದಂಥದ್ದು ಮಾಡೋದು ಸತ್ವಗುಣ. ಹೀಗೆ ನಡೀತಾ ಇರುತ್ತೆ ಅಂತ ಹೇಳಿದ. ಮತ್ತೆ ಮುಂದುವರೆದು ಶ್ರೀಕೃಷ್ಣ ಹೇಳ್ತಾನೆ, ಧೂಮೇನಾವ್ರಿಯತೆ ವಹ್ನಿಃ ಯಥಾ ದರ್ಶೋ ಮಲೇಚನ ಮಲೇನ ಚ ಯಥೋಲ್ಬೇನಾವೃತೋ ಗರ್ಭಃ ತಥಾ ತೇನೇದಮಾವೃತಂ ಅಂತ ಹೇಳ್ದ ಮುಂದುವರೆದು. ಅಂದರೆ ಅಗ್ನಿಯನ್ನು ಹೊಗೆ ಆವರಿಸಿದಂತೆ, ಕನ್ನಡಿಯನ್ನು ಧೂಳು ಆವರಿಸಿದಂತೆ ಮತ್ತು ಪಿಂಡವನ್ನು ಜರಾಯು ಅಂತಕ್ಕಂಥ ಪೊರೆ ಆವರಿಸಿದಂತೆ ಅಜ್ಞಾನ ನಮ್ಮ ಜ್ಞಾನವನ್ನು ಆವರಿಸಿದೆ ಅಂತ ಹೇಳಿದ. ಅಂದರೆ ಈ ನಮ್ಮಲ್ಲಿ ಸಾತ್ವಿಕ ಗುಣ ಇರುತ್ತೆ, ಆ ಸಾತ್ವಿಕ ಗುಣಕ್ಕೆ ಅಜ್ಞಾನ ಅಂತಕ್ಕಂಥ ಹೊಗೆ ಆವರಿಸಿರುತ್ತೆ. ಬೆಂಕಿನೇ ಕಾಣದೆ ಹೊಗೆ ಆವರಿಸಿರುತ್ತೆ ಕೆಲವು ಸಲ. ಆ ಹೊಗೆ ಹೋದ್ಮೇಲೆ ಬೆಂಕಿ ಹತ್ಕೊಳ್ಳುತ್ತೆ, ಅಥವಾ ಬೆಂಕಿಯನ್ನು ಪ್ರಜ್ವಲಿಸಿದಾಗ ಆ ಹೊಗೆ ಹೋಗುತ್ತೆ. ಆ ಬೆಂಕಿಯನ್ನು ಪ್ರಜ್ವಲಿಸುವಂಥ ಕೆಲಸ ನಾವು ಮಾಡಬೇಕು. ಬೆಂಕಿ ಇದೆ, ಆದರೆ ಹೊಗೆ ಆವರಿಸಿಬಿಟ್ಟಿದೆ. ಕನ್ನಡಿ ಇದೆ, ಆದರೆ ಶುಭ್ರವಾಗಿಲ್ಲ, ಅದಕ್ಕೆ ಧೂಳು ಹಿಡಿದು ಬಿಟ್ಟಿದೆ. ಮಾತೃಗರ್ಭದಲ್ಲಿ ಮಗುವಿನ ಸುತ್ತ ಒಂದು ಜರಾಯು ಅಂತಕ್ಕಂಥ ಪೊರೆ ಆವರಿಸಿದೆ. ಅದು ಸಮಯ ಬಂದಾಗ ಅದು ಕಳಚಿಕೊಳ್ಳುತ್ತೆ, ಅಥವಾ ನಮ್ಮ ಪ್ರಯತ್ನದಿಂದ, ಸಮಯನೂ ಕಾಯಬೇಕು ಕೆಲವು ಸಂದರ್ಭದಲ್ಲಿ, ಕೆಲವು ಸಲ ನಮ್ಮ ಪ್ರಯತ್ನದಿಂದ ಇದನ್ನು ಹೋಗಲಾಡಿಸಬೇಕು. ಇದನ್ನು ಹೋಗಲಾಡಿಸಿದಾಗ ನಮ್ಮ ನೈಜವಾದಂಥ ಜ್ಞಾನ ಉತ್ತಮವಾದ ರೀತಿಯಲ್ಲಿ ಕೆಲಸ ಮಾಡುತ್ತೆ, ಅದು ಉಪಯೋಗ ಆಗುತ್ತೆ ಅನ್ನುವಂಥ ಮಾತನ್ನು ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.